ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನನಗೆ ಹಲವಾರು ಜನ ಕಾಲ್ ಮಾಡಿ ಕೇಳ್ತಿರ್ತಾರೆ, ಗುರುಗಳೇ ತುಂಬ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಸಾಮರಸ್ಯಗಳಿಲ್ಲ, ಮನೆಯಲ್ಲಿ ಮನಸ್ತಾಪಗಳು ತುಂಬ ಜಾಸ್ತಿ ಇದೆ, ಯಾವ ಒಂದು ರೀತಿಯಾಗಿ ಇದನ್ನು ಒಂದು ಸರಳ ವಿಧಾನಗಳಿಂದ ನಾವು ಸರಿಪಡಿಸ್ಕೋಬೇಕು ಗುರುಗಳೇ. ಅನೇಕ ಕಾಲ್ಸ್ ಬರ್ತದೆ, ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಹೇಳ್ಕೊಳ್ಳದೇ ಇರತಕ್ಕಂಥ ಸನ್ನಿವೇಶಗಳಿರುತ್ತೆ. ಜೊತೆಗೆ ಕೆಲವರು ಕೆಲವರು ಜ್ಯೋತಿಷಿಗಳ ಹತ್ರ ಹೋಗೋಕ್ಕೆ ಆ ಮನೆಯ ಕುಟುಂಬದವ್ರಿಗೆ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಅಡ್ಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲೇ ಇದ್ದು ಕೊರಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ವಿಚಾರ ಯಾರಿಗೂ ಹೇಳದಲೇ ಇರ್ತಕ್ಕಂಥ ಸನ್ನಿವೇಶಗಳು ಕಾಣಿಸುತ್ತೆ. ಖಂಡಿತ ಈ ಒಂದು ಸನ್ನಿವೇಶಗಳನ್ನು ನಾವು ನೋಡ್ಬೋದು. ಅನೇಕ ವಿಚಾರಗಳು ಕೆಲವೊಂದು ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ನಿದರ್ಶನಗಳು ಭಾಳಷ್ಟು ಇರುತ್ತೆ. ನಾವು ಸೊಫಿಸ್ಟಿಕೇಟೆಡ್ ಆಗಿದ್ದಾರೆ, ಏ ಅವ್ರಿಗೇನಪ್ಪ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದಾರೆ, ಒಳ್ಳೆ ಕಾರಿದೆ, ಒಳ್ಳೆ ಬಂಗಲೆ ಇದೆ, ಆದರೂ ಕೂಡ ಅವರು ಯಾರಿಗೂ ಹೇಳ್ಕೊಳ್ದಲೇ ಇರ್ತಕ್ಕಂಥ ಮನಸ್ಥಿತಿಗಳು ಇರ್ತದೆ. ವಿಶೇಷವಾಗಿ ಮಹಿಳೆಯರನ್ನು ತಗೊಳ್ತಾಗ, ಪುರುಷರಲ್ಲಿ ಇಲ್ವಾಗ ಗುರುಗಳೇ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ನಾವು ಹೆಚ್ಚುವರಿಯಾಗಿ ನೋಡಿದಾಗ ಮಹಿಳೆಯರಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಡಬಹುದು. ಈ ವಿಚಾರವಾಗಿ ಏನಾದರೂ ಪರಿಹಾರ ಇದೆಯಾ ಗುರುಗಳೇ ಅಂತ ಕೇಳಿದಾಗ ಖಂಡಿತ ನಿಮಗೋಸ್ಕರ ನಾನೊಂದು ವಿಡಿಯೋ ಮಾಡಿದ್ದೇನೆ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಡಿಯೋ, ಯಾರು ಬೇಕಾದರೂ ಈ ಆಚರಣೆಯನ್ನು ಮಾಡ್ಬೋದು. ಏನು ವ್ರತ ಇಲ್ಲ, ಆಚರಣೆ ಇಲ್ಲ, ನೀವು ಮಾಡ್ತಕ್ಕಂಥದ್ದು ಬಹಳ ಸುಲಭವಾಗಿರ್ತಕ್ಕಂಥ ಕೆಲಸ. ಏನು ಗುರುಗಳೇ ಆ ಕೆಲಸಗಳು ಅಂದರೆ ನೋಡಿ, ಬಹಳ ವಿಶೇಷವಾಗಿ ಮಾಡ್ತಕ್ಕಂಥ ಕೆಲಸ, ಮಹಿಳೆ ಅಂದರೆ ಮನೆಯ ಯಜಮಾನಿ ಆಗಿರಬೇಕು. ಮನೆಯ ಯಜಮಾನಿ ಆಗಿರ್ತಕ್ಕಂಥವ್ರು ಪ್ರಾತಃ ಕಾಲದಲ್ಲಿ ಎದ್ದು, ಅಂದರೆ ಮುಂಜಾನೆ ಸೂರ್ಯ ಉದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಅನ್ನ ಸ್ನಾನವನ್ನು ಮಾಡಿಕೊಂಡು ಶುಭ್ರವಾಗಿ ಇದ್ದು, ಒಂದು ಪಾವು ಒಂದು ಪಾವು ಅಂದರೆ ಸರ್ವೇ ಸಾಮಾನ್ಯವಾಗಿ ಒಂದು ನೂರೈವತ್ತು ಗ್ರಾಮ್ ಬರಬಹುದು. ಒಂದು ನಾವು ಅಂದಾಜಾಗಿ ಹೇಳ್ಕೊಂಡು, ನಾವು ಹಳ್ಳಿ ಹಳ್ಳಿಯ ಭಾಷೆಯಲ್ಲಿ ತಗೊಂಡಾಗ ಗ್ರಾಮೀಣ ಭಾಷೆ ಒಂದು ಪಾವು ಅಂತ ಕರೀತಾರೆ. ಆ ಪಾವಷ್ಟು ಅಕ್ಕಿಯನ್ನು ತಗೊಂಡು ಅದನ್ನು ಅನ್ನವನ್ನು ಮಾಡಿ ಅದಕ್ಕೆ ಸಕ್ಕರೆ, ತುಪ್ಪ, ಹಾಲನ್ನು ಬೆರೆಸಬೇಕಾಗ್ತದೆ. ಹಾಲನ್ನು ಬೆರೆಸಿ ಅದನ್ನು ಕಲಸಿಟ್ಕೊಳ್ಳಿ. ಇಂದಿನ ದಿನನೇ ರಾತ್ರಿ ರೊಟ್ಟಿಯನ್ನು ಮಾಡಿ, ಯಾವುದಾದ್ರೂ ರೊಟ್ಟಿ, ಜೋಳದ ರೊಟ್ಟಿ ಆದರೂ ಮಾಡ್ಬೋದು, ತೊಂದರೆ ಇಲ್ಲ, ಅಕ್ಕಿ ರೊಟ್ಟಿ ಆದರೂ ಮಾಡ್ಬೋದು. ಅದನ್ನು ಚೆನ್ನಾಗಿ ಒಂದಷ್ಟು ಕಲಸ್ಕೊಳ್ಳಿ. ಅದನ್ನು ಅಕ್ಕಿ ಮತ್ತು ಸಕ್ಕರೆ ತುಪ್ಪ ಹಾಕಿರ್ತಕ್ಕಂಥದ್ದನ್ನು ಕಲಸ್ಕೊಳ್ಳಿ. ಆ ರೊಟ್ಟಿಗೆಲ್ಲಾಗಿ ಚೆನ್ನಾಗಿ ಅದನ್ನು ಅಪ್ಲೈ ಮಾಡಿ, ಎರಡು ಕಡೆ ಅಪ್ಲೈ ಮಾಡಿ ಹಸುಗಳಿಗೆ, ನಿಮ್ಮ ಮನೆ ಹತ್ರ ಬರ್ತಕ್ಕಂಥ ಹಸುಗಳಿಗೆ ತಿನ್ನಕ್ಕೆ ಕೊಡಬೇಕಾಗ್ತದೆ. ಗುರುಗಳೇ, ಹಸುಗಳು ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನೀವು ಹುಡುಕಾದ್ರೂ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮುಂಜಾನೆ ಕೊಡಬೇಕಾ, ಯಾವಾಗ ಕೊಡಬೇಕು ಅಂತ ಯಾವಾಗ ಕೊಡಬೇಕು ಅಂತ ಇಲ್ಲ, ಬಟ್ ಮುಂಜಾನೆ ಎದ್ದು ಮಾಡಿ ರಾತ್ರಿನೇ ಮಾಡಿರ್ತಕ್ಕಂಥ ರೊಟ್ಟಿಗೆ ಮಾಡಬೇಕು. ಅವಾಗಲೇ ರೊಟ್ಟಿ ಮಾಡ್ಕೋಬೇಡಿ, ರಾತ್ರಿನೇ ಮಾಡಿರ್ತಕ್ಕಂಥ ರೊಟ್ಟಿಯನ್ಗೆ ನೀವು ಅದನ್ನು ಅಪ್ಲೈ ಮಾಡಿ ಕೊಡಬೇ ಅಂದರೆ ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ಇದನ್ನು ಕನಿಷ್ಠ ಪಕ್ಷ ಶುಕ್ರವಾರಗಳಂದು ಆದರೂ ಮಾಡಿ, ಶುಕ್ರವಾರ ಐದು ಶುಕ್ರವಾರಗಳು ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಐದೇ ಶುಕ್ರವಾರ ಮಾಡಿ ಕಡಿಮೆ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಇನ್ನಷ್ಟು ಶುಕ್ರವಾರಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇದರಿಂದ ನಿಜವಾಗ್ಲೂ ನಿಮಗೆ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಮನಸ್ತಾಪಗಳು, ಗಂಡ ಹೆಂಡತಿ ನಡುವೆ ವಿರಹಗಳಿದೆ, ಇದ್ದಕ್ಕಿದ್ದಾಗೆ ಒಂದು ರೀತಿಯಾಗಿ ಮನಸ್ತಾಪಗಳು ಜಾಸ್ತಿ ಆಗ್ತಿದೆ. ಚೆನ್ನಾಗಿದ್ರು ಗುರುಗಳೇ, ಇದ್ದಕ್ಕಿದ್ದ ಹೀಗಾಯ್ತು, ಮನೆಯಲ್ಲೂ ಕೂಡ ಒಳ್ಳೆಯ ವಾತಾವರಣ ಇಲ್ಲ ಅಂತಕ್ಕಂಥ ಮಹಿಳೆಯರು ನಿಜವಾಗ್ಲೂ ಈ ಸರಳವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿ. ನಿಮಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಸರಳ ಪರಿಹಾರನ ನಿಮಗೆ ಕೊಟ್ಟಿದ್ದೇನೆ. ಈ ವಿಧಾನದಿಂದ ನಿಜವಾಗ್ಲೂ ನಿಮಗೆ ಒಂದು ಹಿತವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈ ಸರಳ ವಿಡಿಯೋಗೆ ಯಾ ಖಂಡಿತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಇದನ್ನು ಫಾರ್ವರ್ಡ್ ಮಾಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.